ಅಜ್ಜಿ ಯಾವೂರು?
ಅದೇ ಸ್ವಾಮಿ, ಬಾಣಸವಾಡಿ.
ಹಾ.
ಬಾಣಸವಾಡಿ.
ಹಾ.
ನಮ್ಮ ಮನೆಗೆ ಮಕ್ ಯಜಮಾನ್ರು ತೀರೋದ್ರು.
ಹಾ.
ಮಕ್ಳುಗಳು ನೋಡ್ಕೊಳಲ್ಲ, ಏನೋ ಸೊಪ್ಪ ಸದೆ ತಂದು ಖರ್ಚು ಮಾಡ್ಕೊಂತೀವಿ ಸ್ವಾಮಿ.
ಹಾ. ಹಾ.
ಹಾಂ.
ಬರೀ ಇದೇ ಕೆಲಸನಾ ನಿಮ್ದು?
ಇದೇ ಕೆಲಸ, ಇನ್ನೇನು.
ಬೇರೆ ಏನು ವ್ಯಾಪಾರ, ಇದು ವ್ಯಾಪಾರ ಅಂದ್ರೆ ವ್ಯವಸಾಯ ಎಲ್ಲ ಏನ್ ಮಾಡಲ್ವಾ?
ಇದೇ ವ್ಯಾಪಾರ. ವ್ಯವಸಾಯ ಅವ್ರು ಹೊಲಕ್ಕೆ ಕೊಟ್ಬಿಟ್ರು ಯಜಮಾನದ್ನಾಗೆ ಮೂರ್ ಮೂರ್ ಎಕರೆ.
ಹಾ.
ಒಬ್ಬ ಮಾರ್ಕೊಂಡವ್ನೆ, ಇನ್ನೊಬ್ಬ ಮಡಿಕೊಂಡವ್ನೆ, ದನ ಕರ ಮೇಯಿಸ್ತಾನೆ.
ಹಾ. ಹ್ಮ್.
ಆ, ಇನ್ನು ಇನ್ನೊಬ್ಬ ಮಕ್ಳು ದುಡ್ಡು ಆಗ್ತವೆ, ಮನೆ ತಿನ್ಕೊಂಡವ್ನೆ.
ಹಾ, ಮಕ್ಕಳೆಲ್ಲ ಎಷ್ಟು ಜನ?
ಹಾ. ಮಕ್ಕಳು ಇಬ್ರು ಗಂಡು ಮಕ್ಳು, ಇಬ್ರು ಹೆಣ್ಮಕ್ಳು.
ಯಾರು ಏನ್ ಸಪೋರ್ಟ್ ಮಾಡಲ್ಲ ಅವ್ರ?
ಇಲ್ಲ ಸ್ವಾಮಿ, ಹೆಣ್ಮಕ್ಳುಗಳು ನೋಡ್ಕೊಂತಾರೆ, ಹೆಣ್ಮಕ್ಳು ನೋಡ್ಕೊಂತಾರೆ.
ಹ್ಮ್. ಅಲ್ಲ, ಈ ವಯಸ್ಸಲ್ಲೆಲ್ಲ ಇಷ್ಟೊಂದು ಇದು ಮಾಡ್ತಾರ, ನಿಮ್ಗೇನು ಅನ್ಸಲ್ವಾ?
ಏನ್ ಮಾಡೋಣ ಸ್ವಾಮಿ, ಮನೆ ಕುತ್ಕೊಂಡು ಏನ್ ಮಾಡ್ಲಿ, ಕೂಲಿಗೆ ಹೋಗಕ್ಕಾಗಲ್ಲ.
ಹ್ಮ್. ಹ್ಮ್.
ಇಲ್ಲೇನೋ ಸೊಪ್ಪು ತಂದು ಕುತ್ಕೊಂಡು ಇಷ್ಟೇನೋ ವ್ಯಾಪಾರ ಮಾಡ್ಕೊಂಡು ಅದು ಇದು ಸಾರಿಗೆ ಅದಕ್ಕೆ ಇದಕ್ಕೆ ಮಾತ್ರೆ ಹೊಂದ್ಕೊಂಡು ಹೋಗ್ತೀವಿ ಸ್ವಾಮಿ.
ಹ್ಮ್.
ಹಾಂ, ಏನ್ ಮಾಡೋಣ?
ಯಾಕ್ ಕಷ್ಟ ಅನ್ಸಲ್ಲ ನಿಮ್ಗೆಲ್ಲ? ಪಾಪ ಇಷ್ಟೊಂದು ಓಡಾಡ್ಕೊಂಡು ಮಾಡ್ತೀರಲ್ಲ, ನಿಮ್ಗೆ ಕಷ್ಟ ಆಗಲ್ವಾ?
ಕಷ್ಟ ಅಂತ ಹೇಳ್ತೀರಾ, ಕಷ್ಟ ಅಂದ್ರೆ ಮನ ಇವಾಗ ನಮ್ಗೆ ನೋಡ್ಕೊಳೋರಿಲ್ಲ, ಏನ್ ಮಾಡೋಣ ಅಂತಾರಲ್ಲ.
ಹ್ಮ್.
ಹ್ಮ್.
ಆ, ಇಷ್ಟೊಂದು ಕಷ್ಟ ಬೀಳ್ತಾರೆ, ನನಗೆ ಪಾಪ ಬೇಜಾರಾಗುತ್ತೆ ನಿಮ್ಮನ್ನ ನೋಡಿ, ಆ ಪಾಪ ಇಷ್ಟೊಂದು ಕಷ್ಟ ಬೀಳ್ತಿರಲ್ಲ ಅಂತ.
ಏನ್ ಮಾಡೋಣ ಸ್ವಾಮಿ?
ಇದೇ ನಿಮ್ದೇ ಈ ತೋಟದ, ನಿಮ್ದು ಬೆಳೆದಿರೋದೇ ಈ ತೋಟದಲ್ಲಿ ಇದು?
ಇಲ್ಲ ಸ್ವಾಮಿ, ಆ ಅಪ್ಪರು ಅಲ್ಲಿ ಇದು ರಾಮಣ್ಣ ಅಂತವ್ರೆ, ಅವರು ತಂದು ಮನೆ ತಕ್ಕ ಇಷ್ಟು ಕಂತೆ ಬೇಕು ಅಂದ್ರೆ ತಂದು ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ನಿಮ್ಮ ಮಾವಿನಕಾಯಿ ಯಾರ ಯಪ್ಪ ಅಜ್ಜಿ ಒಗಜ್ಜಿ ಮಾರ್ಕಂಬ ಇಷ್ಟ ಏನು ಹೋಗ್ಲಿ ಅಂತ ಕೊಡ್ತಾರೆ ಸ್ವಾಮಿ.
ಹ್ಮ್. ಹೌದಾ?
ಹೌದು.
ಈಗ ಆಸೆ ಇದಕ್ಕೆ ಇದು ಮಾರಿ ದುಡ್ಡು, ಆ ದುಡ್ಡು ನಿಮ್ಗ ಅವ್ರಿಗ?
ಇಲ್ಲ, ಅವ್ರು ಕೊಡ್ತೀನಲ್ಲ, ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಬಿಡ್ತೀನಿ.
ಹ್ಮ್. ಎಲ್ಲ ನಿಮ್ಗೇನು ಇದರಿಂದ ಲಾಭ ಏನು ಸಿಗ್ತದ?
ಹ್ಞೂ, ಲಾಭ ಸಿಗ್ತದೆ, ಒಂದು ಇನ್ನೂರು ರೂಪಾಯಿ ಸಿಗ್ತದೆ, ಸಾಕು. ಮನೆ ಕುತ್ಕೊಂಡು ಏನು ಮಾಡಲಿ ಸ್ವಾಮಿ, ಸಾಕು.
ಬರೀ ಇನ್ನೂರು ರೂಪಾಯಿನಾ? ಹ್ಮ್.
ಸೊಪ್ಪು ಹೆಚ್ಚಾಗಿ ತಂದ್ರೆ ಒಂದು ಮುನ್ನೂರು ನಾನೂರು ಸಿಗ್ತದೆ. ನಾನು ಹೆಚ್ಚಾಗಿ ತಂದಿಲ್ಲ, ಬ್ಯಾಟ್ರಿ ತಗೋಗೋಣ ಅಂತ ಬಂದೆ, ಆ ದಿವಾನ ತಂದು ಹಾಕೊಂಡಿದ್ದೀನಿ.
ಹ್ಮ್.
ಅಲ್ಲಿಟ್ಟಿದೆ ಆಟೋ ಬಂತು ಸ್ವಾಮಿ ಸೋಂದನಹಳ್ಳಿಯಿಂದ.
ಹ್ಮ್.
ಸೀದಾ ಬಂದೆ, ಈಗ ನಿಲ್ಸ ಯಪ್ಪ, ಮೂವತ್ತು ರೂಪಾಯಿ ಕೊಟ್ಟೆ.
ಹ್ಮ್.
ಹ್ಞೂ, ಬಸ್ಗಾಗಿರೇನು ಕೊಟ್ಟಿಲ್ಲ ಚಾರ್ಜು.
ಹ್ಮ್ ಹ್ಮ್ ಹ್ಮ್.
ಪಾಪ ಯಪ್ಪ ಅಲ್ಲಿಂದ ಕರ್ಕೊಂಬಂದವನು ಊರ್ತಕ್ಕೆ ತಗೊಂಬಂದು ಬಿಟ್ಟ ಇಲ್ಲಿ ಸ್ವಾಮಿ, ಮೂವತ್ತು ರೂಪಾಯಿ ಕೊಟ್ಟೆ.
ಹ್ಮ್. ನೀವೇ ಮಕ್ಳೇನು ಆ ಥರ ಏನೋ ಸಪೋರ್ಟ್ ಮಾಡಲ್ವಾ?
ಇಲ್ಲ ಸ್ವಾಮಿ, ಒಂದು ಬಟ್ಟೆ ತಂದಬೇಕಲ್ಲ ಹೆಣ್ಮಕ್ಳೇ ನನ್ಗೆ ನೋಡ್ಕೊಳೋದು.
ಹಾ. ಹ್ಮ್. ಗಂಡು ಮಕ್ಳು ಎಷ್ಟು ಜನ ಇದ್ದಾರೆ?
ಇಬ್ರು ಅವ್ರೆ,
ಇಬ್ರು ನಿಮ್ಗೆ ಕಷ್ಟ ಸುಖ ನೋಡಲ್ವರ?
ಏನು ನೋಡಲ್ಲ, ಒಂದ್ ಮಾತ್ರೆ ತಂದ್ಕೊಡಲ್ಲ.
ಹ್ಮ್.
ಯಾಕೆ ಕೇಳಿದ್ರು ಚೆನ್ನಾಗಿರ್ಬೇಕು ಗಂಡು, ಒಂದ್ ಮಾತ್ರೆನೂ ತಂದ್ಕೊಡಲ್ಲ, ಒಂದ್ ಆಸ್ಪತ್ರೆಗೂ ಕರ್ಕೊಂಡು ಹೋಗಲ್ಲ.
ಹಾ ಹಾ ಹಾ. ಹ್ಮ್. ಹ್ಮ್.
ಏನಾನ
ಮತ್ತೆ ಖರ್ಚಿಗೆಲ್ಲ ದುಡ್ಡಿಗೆಲ್ಲ ಏನ್ ಮಾಡ್ತೀರಾ?
ಬರ್ತದಲ್ರ, ನಿಮ್ಮಂಥವ್ರು ಹಾಕ್ತಾರಲ್ಲ ಎರಡು ಸಾವಿರ.
ಹಾ, ದುಡ್ಡು ಬರುತ್ತಾ? ಗೌರ್ಮೆಂಟ್ ಇಂದ ಬರ್ತಾ ಇದೆಯಾ ಎರಡ್ ಸಾವಿರ?
ಬರ್ತದೆ ಸ್ವಾಮಿ.
ತಿಂಗಳ ತಿಂಗಳ ಬರುತ್ತಾ ಕರೆಕ್ಟಾಗಿ?
ಹಾಂ, ಬರ್ತದೆ.
ಅದೇ ಏನಕ್ಕೆ ಮಾಡ್ ಅದೆಲ್ಲ ಏನ್ ಮಾಡ್ತೀರಾ ದುಡ್ಡು ತಗೊಂಡು?
ಏನಿಲ್ಲ, ಎಲ್ಲ ಜೊತೆಗೆ ಸೇರ್ಕೊಂಬಿಟ್ಟವ್ರೆ.
ಹಾ
ಕಾರ್ಡ್ನಾಗೆ ಅವ್ರಿಬ್ರು ಹೆಣ್ಮಕ್ಳು, ಇಬ್ರು ಮಕ್ಕಳು, ಸೊಸೆ ಮಗ.
ಹ್ಮ್ ಹಾ ಹಾ
ಇವಾಗ ಅವ್ರಿಗೂ ಕೊಟ್ಬಿಡ್ತೀನಿ ಸ್ವಾಮಿ ರೇಷನ್ ದುಡ್ಡನ್ನು. ಆ ಕಾಸು ಒಂದು ಸಾವಿರದ ಇನ್ನೂರು ಕೊಡ್ತೀನಿ, ಒಂದು ಸಾವಿರದ ಮುನ್ನೂರು ನಾನು ಮಡಿಕೊಂತೀನಿ.
ಹಾ
ನಿಮ್ಗೆ ಯಾಕೆ ಸುಳ್ಳು ಹೇಳಿ?
ಹಾ ಹಾ
ಹ್ಞೂ, ಕೊಡ್ತೀನಿ. ಯಾಕೆಂದರೆ ಎಲ್ಲ ಜೊತೆಗೆ ಅವ್ರೆ, ಪ್ರೈವೇಟ್ ಹೋಗಿದ್ರು ಕೊಡ್ತಿರ್ಲಿಲ್ಲ, ಎಲ್ಲ ನಾನು ಕಾರ್ಡ್ನಾಗೆ ಅವ್ರೆ ಕೊಡ್ತೀನಿ.
ಹ್ಮ್
ಇದು ಅಕ್ಕಿ ಕೊಡ್ತಾರೆ, ಆ ಅಕ್ಕಿನ ಐದು ಕೆ ಜಿ ನಾನು ತಂತೀನಿ.
ಹಾ ಹ್ಮ್ ರೇಟ್ ಅಂತ ಹೇಳ್ರಿ ಅವ್ರು, ದುಡ್ಡು ರೇಟ್ ಅಂತ ಹೇಳ್ರಿ ಅವ್ರಿಗೆ.
ಇನ್ನು ಅಯ್ಯ ಸುಮ್ಮನೆ ಕೇಳ್ತಾರೆ ಬನ್ನಿ.
ಹ್ಮ್
ಆಗ ಈಗಳಪ್ಪ ಹಿಂಗೆ ಇಷ್ಟ ಆಗಲ್ಲ ಸ್ವಾಮಿ.
ಹ್ಮ್ ಮತ್ತೆ ನಿಮ್ದು ಮನೆ ಎಲ್ಲ ಸ್ವಂತ ಮನೆ ಇದೆಯಾ?
ಅದೇ ಅದೇ ಸೊ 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 ಇದು ಏನು ಗೊತ್ತಾ, ಫ್ರೀ ಗ್ಯಾಸ್ ಕೊಟ್ಟವ್ರೆ, ನಿಮ್ಮ ಕೈ ಸುಳ್ಳೇನು.
ಮನೇಲಿ ಇರೋದಕ್ಕೆ ಊಟಕ್ಕೆ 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 ಬಟ್ಟೆಗೆಲ್ಲ ಏನ್ ಮಾಡ್ತೀರಾ?
ತಿರ್ಗಾ ನಾನು ಗ್ಯಾಸ್ ತುಂಬಿಸ್ಕೊಂತೀನಿ, ಅಡುಗೆ ಮಾಡ್ಕೊತೀನಿ, ಏನೋ ಇಷ್ಟ ಕೈಲಾಗದು ಇಷ್ಟು ಇಷ್ಟು ಇಷ್ಟ ಮುದ್ದೆ ಮಾಡ್ಕೊತೀನಿ, ರೊಟ್ಟಿ ಮಾಡ್ಕೊತೀನಿ, ಹೆಚ್ಚಾಗಿ ಅನ್ನ ತಿನ್ನಲ್ಲ, ಇಷ್ಟು ಮಾಡ್ಕೊಂಡಿದ್ದೀನಿ ಸ್ವಾಮಿ.
ಹ್ಮ್ ಒಬ್ರೇ ಇದ್ದೀರಾ ಮನೇಲಿ?
ಆ ಒಬ್ಬರೇನೆ ಇರೋದು, ಒಬ್ಬರೇ.
ಮನೇಲಿ ಒಬ್ರೇ ಇದ್ದೀರಾ, ಯಾರಿದ್ದಾರೆ ಜೊತೆಲಿ? ಒಬ್ರೇ ಮಾಡಿದ ಯಾರು ಸಪೋರ್ಟ್ ಯಾರು ಇಲ್ಲವ್ರ?
ಯಾರು ಇಷ್ಟೇ ಸ್ವಾಮಿ.
ಹ್ಮ್
ಇದೇ ಅವ್ರ ಮನೆ, ಇದು ನನ್ನ ಮನೆ.
ಹ್ಮ್
ಅವನು ಒಂದು ಬಸ್ ಸ್ಟಾಪ್ ಇಷ್ಟು ದೂರ ಅವನು. ಅದು ಈ ಬಸ್ ಸ್ಟಾಪ್ ಅದಲ್ಲ ಇಲ್ಲಿ ಅಷ್ಟು ದೂರ ಅವನು, ದೊಡ್ಡವನು.
ಹಾ ಹೌದ್ರು ಹೌದ್ರಾ?
ಚಿಕ್ಕವನು ಅಕ್ಕಪಕ್ಕ ಮನೆ ಎಲ್ಲ,
ಹ್ಮ್ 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 ಹ್ಮ್
ಏನು ತೊಂದರೆ ಇಲ್ಲ.
ಸೊಪ್ಪು ಹೆಂಗಜಮ್ಮ?
ಆ ಇಪ್ಪತ್ತು ರೂಪಾಯಿ ತಗೊಳ್ಳಿ.
ಏನೆಲ್ಲ ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಏನೋ ಮಾಡ್ತಾರೆ ಏನೋ
ಏ ಪಾಪ ಮಾಡ್ತಾರ, ಅದು ಬಡವರುಗಳು ಮಾಡ್ತಾರಲ್ಲ, ಯೂಟ್ಯೂಬರು ನಾವು, ಯೂಟ್ಯೂಬ್ ಯೂಟ್ಯೂಬ್ ಟಿವಿನವರು
ಹಾ, ಹೌದಾ?
ಮಾಡ್ಲಿ ಮಾಡ್ಲಿ ತಗೊಳ್ಳಿ.
ಏನೋ ಕಷ್ಟ ಸುಖ ಹೇಳ್ತಾರೆ ಕೇಳ್ತಿದ್ದು.
ಮಾಡಿ ಮಾಡಿ ಕೊಡೋದು ಹೇಳಜಮ್ಮ.
ಇದು ಇಂಥವ್ರು ವ್ಯಾಪಾರ ಮಾಡ್ಬೇಕು, ಸುಮ್ನೆ ಯಾರು ವ್ಯಾಪಾರ ಮಾಡಿದ್ರೆ ಬೇಜಾರಾಗುತ್ತಲ್ವರ?
ಇಲ್ಲಪ್ಪ, ಕಮ್ಮಿ ಇಲ್ಲ ಸ್ವಾಮಿ.
ಇಂಥವ್ರು ಮಾಡಿದ್ರೆ ಹೊಟ್ಟೆ ಪಾಡ ಆಗುತ್ತೆ ಅವ್ರಿಗೆ.
ಹೌದು ಹೌದು ಹೌದು.
ಹ್ಞೂ, ಕೂಲಿ ಮಾಡೋಕ್ಕಾಗಲ್ರ, ಇನ್ನೇನು ಮಾಡಲಿ? ನಾನು ಕೊಟ್ಟವ್ರೆ ಮನೆ ಪುಣಾತ್ಮರು.
ಹದಿನೈದು ಮಾಡ್ಕೋ.
ಇಲ್ಲ ಸ್ವಾಮಿ, ಬರಲ್ಲ. ನಾನು ತಂದಿರೋದೇ ಹದಿನೈದು. ನಂಗೆ ಐದು ರೂಪಾಯಿ ಬೇಡವ್ರ. ಸಂಡೆಪ್ಪನಿಂದ ಆಚೆ ಬಂದಿರೋದು ನಾನು.
ಹಾ,
ಸಂಡೆಪ್ಪನಿಂದ ಆಚೆ ಬಾನ್ಸೋಡಿ ಅಂತಾರೆ, ಆ ಊರಿಂದ ಬರೋದು.
ಇಲ್ಲಿ
ಏನೋ ಹೊಟ್ಟೆ ಪಾಡ ಪಾಪ ಏನೇನೋ ಮಾಡ್ತಾರಲ್ಲ, ಅದಕ್ಕೆ ಕಷ್ಟ ಸುಖ ಕೇಳ್ತಿದ್ದು.
ಏನೋ ನಮ್ ತಾಯಿ ವಯಸ್ಸು ಇದನ್ನ ಮಾಡಿ ಜೀವನ ಮಾಡ್ತಾ ಇದೆಯಲ್ಲ ಪಾಪ.
ಅದೇ ಅದಕ್ಕೋಸ್ಕರ ಅದಕ್ಕೋಸ್ಕರ ಪಾಪ ಅದೇ
ಮಾಡ್ಬೇಕು, ಅದೇ ಹೇಳ್ತಾ ಇದ್ದೀನಿ ಸ್ವಾಮಿಯವ್ರಿಗೆ, ಏನು ಕಷ್ಟ
ಆಮೇಲೆ ಹೇಳಿ, ಟಿವಿ ಬತ್ತೀಯ ಟಿವಿ ಬತ್ತೀಯ ಎಲ್ಲ ಹೇಳು.
ಹೇಳ್ಬಿಟ್ನಲ್ಲ, ಇರೋದಲ್ಲ.
ಸೊಪ್ಪು
ಇಪ್ಪತ್ತು ರೂಪಾಯಿ ಸ್ವಾಮಿ ತಗೊಳ್ಳಿ,
ನೋಡಿ ಎಷ್ಟು ಪಾಪ ಅದು ಇಷ್ಟೇ ಸೊಪ್ಪು ತಗೊಂಬಂದು ಅಲ್ಲಿಂದ ಪಾಪ ಹೊಟ್ಟೆ ಪಾಡ ಏನೆಲ್ಲ ಮಾಡ್ತಾರೆ ಜನ.
ಮಾಡ್ಬೇಕು ಸರ್.
ಸೊಪ್ಪು
ಇಪ್ಪತ್ತು ರೂಪಾಯಿ ಕೊಡ್ಲಿಲ್ಲ ಬರ ಇವಾಗ ಅಣ್ಣಾರು.
ಒಂದ್ ಕವರ್ ಕೊಡಿ,
ಒಂದು
ಕೊಡ್ತೀನಿ ಸ್ವಾಮಿ.
ಅಲ್ಲೇ ಮೇಲ್ಗಡೆ ಇದಲ್ಲ ಅದ್ ಕೊಡಿ ದೊಡ್ಡದು.
ಅದ ಇಲ್ಲ, ಅದು ಬೇಕು.
ಹಾ,
ಈ ಸೊಪ್ಪು ತಗೊಂಡೋಗಿ ಅವ್ರು ಯಾರಿಗೋ ಕೊಡ್ತೀನಿ, ಕೊಡ್ತೀನಿ ತಗೊಳ್ಳಿ.
ನಾನು ಕವರ್ ತಂದಿಲ್ಲ. ಪಾರ್ಟಿ ವೇರಣ
ಹೊಸ ಕವರೇ ಕೊಡ್ತೀನಿ ತಗೊಳ್ಳಿ.
ಇಪ್ಪತ್ತು ರೂಪಾಯಿ ಒಂದು.
ಹ್ಞೂ ಸ್ವಾಮಿ, ನಾನು ಹದಿನೈದು ರೂಪಾಯಿಗೆ ತಂದಿರೋದು, ಐದು ರೂಪಾಯಿ ಸಿಗ್ತದಷ್ಟೇ, ನನಗೇನು ಹೆಚ್ಚಾಗಿ ಸಿಕ್ಕಲ್ಲ.
ಏನ್ ನೋಡ.
ಅದು ಹಿಡಿಯಲ್ಲ.
ಅಲ್ಲಿ ಸೊಪ್ಪು ತಗೊಂಬ.
ಆ, ನಾನ್ ಬೆಂಗಳೂರಿಗೆ ತಗೊಂಡೋಗೋದು, ಬೆಂಗಳೂರಿಗೆ ತಗೊಂಡೋಗೋದು ಎಲ್ಲ ಚಿಕ್ಕವರಾಗ ಹಾಕ್ಬಿಟ್ರೆ ಕುಡಿಸ್ಬಿಟ್ರೆ ಎಲ್ಲ ಹೊರಟೋಗ್ತದೆ.
ಆಯ್ತು ಆಯ್ತು ತಗೊಳಪ್ಪ. ಏನ್ ಸಿಗ್ತಲ್ಲ ತಗೋದು ಅಷ್ಟೇ.
ಗಂಡ್ ಮಕ್ಳಿದಾರ?
ಅವ್ರ ಕಣಪ್ಪ ಸ್ವಾಮಿ, ಮನೆಗೂ ಅವ್ರೆ.
ಏನ್ ಮಾಡೋದ್ ಮಾಡ್ಕೊಂಡವ್ರೆ?
ಒಬ್ಬ
ದಿನ ಇದೇ ಕೆಲಸನಾ ನಿಮ್ದು?
ದಿನಾದ ಸ್ವಾಮಿ, ದಿನಕ್ಕೆ ಎರಡು ಸಲ ಬರ್ತೀನಿ ವಾರಕ್ಕೆ, ಎರಡೇ ದಿವಸ, ಆಮೇಲೆ ದಿವಸ ಬರಲ್ಲ.
ದಿನ ಇದೇ ಕೆಲಸ ಮಾಡ್ತೀರಾ, ಏನ್ ಮಾಡ್ತೀರಾ? ಹಾ, ವಾರದಲ್ಲಿ ಎರಡು ದಿವಸ ಮಾತ್ರ. ಹಾ, ಎಷ್ಟು ಮಾಡ್ತೀರಾ ವ್ಯಾಪಾರ ದಿನ?
ದಿನ ಒಂದು ಆರುನೂರು ರೂಪಾಯಿ ಆಗುತ್ತೆ.
ಆರ್ನೂರು ರೂಪಾಯಿ ಮಾಡ್ತೀರಾ ಅಷ್ಟೇನಾ?
ಬಂಡವಾಳ ಅವ್ರಿಗೆ ಕೊಡ್ಬೇಕು.
ಬಂಡವಾಳ ಎಷ್ಟು?
ಬಂಡವಾಳ ಒಂದು ನಾನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಹಿಂಗೆ ಹಾಕ್ತೀನಪ್ಪ.
ಆರ್ನೂರು. ಹಾ ಹಾ ಹಾ
ಚಿಲ್ಲರೆ ಇಲ್ಲಪ್ಪ, ಚೇಂಜೇ ಇಲ್ಲ, ಇದ್ರೆ ಕೊಡ್ತಿದ್ದೆ ನಾನು. ನೋಡಿ ಸ್ವಾಮಿ, ಈ ಥರ ಮಾಡ್ಕೊಂಡ ಊರೊಳಗೆಲ್ಲ ಹೇಳ್ತಾರೆ, ಪಾಪ ನೋಡಮ್ಮ ನಿಮ್ಮ ಯಜಮಾನ ಜಮೀನು ಸಂಪತ್ತ ಎರಡು ಸಾವಿರ ಸೈಟ್ ಅದೇ ಎಲ್ಲ ಅದೇ ಪಾಪ ನೋಡು ನಿಮ್ಗೆ ಇಷ್ಟಪ್ಪ, ಊಟ ಹಾಕಕ್ಕೆ ಇಷ್ಟು ಬಲ ಅಂತ ಮಾಡ್ತಾರೆ.
ಹಾ ಹಾ ಹಾ
ಅವ್ರಿಗೂ ಮುಂದೆ ಅದೇ ಬಿಡು ಅಂತಾರೆ.
ಹ್ಮ್ ಯಾರು ನೀವು ಪಾಪ ಈ ವಯಸ್ಸಲ್ಲಿ ಪಾಪ ಇಷ್ಟೊಂದು ಕಷ್ಟ ಬೀಳ್ತೀರ, ಅದಕ್ಕೆ ನಮಗ್ ಒಂಥರ ನಮ್ಗೆ ಬೇಜಾರಾಗುತ್ತೆ ನೋಡಿದ್ರೆ, ಅದಕ್ಕೋಸ್ಕರ.
ಆಯ್ತಪ್ಪ, ಚೆನ್ನಾಗಿ ತಿಂದಿರ್ತೀನಿ. ಹ್ಮ್ ಇರ್ಲಿ ತಗೊಳ್ಳಿ, ನಿಮ್ಮ ಆಶೀರ್ವಾದ ಇರ್ಲಿ. ಹಂಗೋ ಇಷ್ಟು ಮಾತ್ರ ದೇವ್ರು ಕೊಟ್ಟವನಲ್ಲ.
ಹ್ಮ್ ಮೊಮ್ಮಕ್ಳೆಲ್ಲ ಅವರ ಮೊಮ್ಮಕ್ಳೆಲ್ಲ ಅವರ?
ಸೊತ್ತಿ ಆ ಏಳು ಜನ ಮೊಮ್ಮಕ್ಳು, ಹದಿನೈದು ಜನ ಮೊಮ್ಮಕ್ಳು.
ಹಾ ಹಾ
ಇನ್ನೇನ್ ಹೇಳಿ ನಾನು, ಚಿಕ್ಕ ವಯಸ್ಸಿಗೆ ನನಗೆ ಮದುವೆ ಮಾಡ್ಕೊಂಡ್ರು.
ಹ್ಮ್
ಹೊಲ ಮನೆ ಎಲ್ಲ ಅದೇ ಸ್ವಾಮಿ. ನಂದು ಹೆಸರುಘಟ್ಟ ತವ್ರ ಮನೆ.
ಹೌದ್ರಾ?
ಹ್ಞೂ, ಹೆಸರುಘಟ್ಟ ಬಾರ್ಸೋಡಿ ಮದುವೆ ಆಗಿರೋದು.
ಇಲ್ಲಿ ನೀವು ಮದುವೆ ಆಗಿರೋದಾ ಬಾಣಸೋಡಿಲಿ? ಹಾ
ಅಲ್ಲಿ ಒಬ್ಬ ಮಗಳನ್ನ ಕೊಟ್ಟಿದ್ದೆ, ತಮ್ಮಂಗೇನೆ ಪೊಲೀಸು, ಮಗಳು ಸತ್ತೋದ್ಲು ಸ್ವಾಮಿ.
ಹಾ ಹಾ ಹೌದ್ರಾ?
ಅಲ್ಲೇ ಮೂರು ವರ್ಷ ಆಯ್ತು. ದೊಡ್ಡ ಮಗಳು ಪೊಲೀಸ್ ನನ್ನ ತಮ್ಮಂಗೆ ಕೊಟ್ಟಿದ್ದೆ, ರಿಟೈರ್ಡ್ ಆಗೋಯ್ತು, ಹೋಗ್ಬಿಟ್ಲು.
ಓ ಹಾ
ಅದೊಂದು ನೋವು ನನಗೆ. ಆ ಅಮ್ಮ ಇದ್ರೆ ನಾನು ಚೆನ್ನಾಗಿ ಕಾಣೋದು.
ಪಾಪ ಪಾಪ.
ಹೋಗಿ ಹೋಗ್ಬಿಟ್ಲು. ಅಲ್ಲೇ ಮೂರು ವರ್ಷ ಆಯ್ತು, ಮೂರು ವರ್ಷ ಆಯ್ತು.
ಹಾ ದಿನ ನಿಮ್ದು ಜೀವನ ಎಲ್ಲ ಹೊಟ್ಟೆಪಾಡು ಹೆಂಗೆ?
ಏನು ಮಾಡಿ
ಖರ್ಚಿಗೆ ಖರ್ಚುಗಳಿಗೆಲ್ಲ ಖರ್ಚು ಬಟ್ಟೆ ಹೊಟ್ಟೆ.
ಆಗ್ತದೆ ಬಿಡಿ, ಎಲ್ಲ ಆಗ್ತದೆ ತಗೊಳ್ಳಿ.
ಹಾ
ಏನ್ ಖರ್ಚು ಮಾಡಲಿ ನಾನು?
ಹಾ
ಏನಿಲ್ಲ ತಗೊಳ್ಳಿ, ಒಂಚೂರು ಬೇಳೆ ಸೋಪು ಎಣ್ಣೆ ಅಂಥವ್ರು ಇಂಥವ್ರು ದೇವ್ರು ಕೊಡ್ತಾನೆ.
ಹಾ ಹಾ
ಓ ಕೊಡ್ತಾನೆ ತಗೊಳ್ಳಿ.
ಸಾಯಂಕಾಲ ಎಷ್ಟೊತ್ತು ಹೋಗ್ತೀರಾ ಮನೆಗೆ?
ಏನು ಒಂದು ಗಂಟೆ ಹಂಗೆ ಹೋಗ್ಬಿಡ್ತೀನಿ ತಗೊಳ್ಳಿ.
ಹೊಟ್ಬಿಡ್ತೀರಾ?
ಹಾಂ, ಒಬ್ಬ
ಹ್ಮ್ ಹೋಗಿ ಮತ್ತೆ ಏನ್ ಮಾಡ್ತೀರಾ ಮನೆಯಲ್ಲಿ?
ಮನೆಗೆ ಏನು ಮಾಡಲ್ಲ, ಒಂದು ಸ್ವಲ್ಪ ಪಾತ್ರೆ ಅದು ತೊಳ್ಕೊಂತೀನಿ. ಹಬ್ಬ ಬಂತು, ಬಟ್ಟೆ ಬಟ್ಟೆ ಮೇಲೆ ಹೊರ್ಕೊಂತೀನಿ.
ಹ್ಮ್ ಹ್ಮ್
ನೀರು ಅಲ್ಲೇ ಬರ್ತವೆ, ಇಲ್ಲೇ ಬಾಗ್ಲದೆ.
ಹಾ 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 ಒಳ್ಳೆ ಕೆಲಸ ಮಾಡ್ತೀರಾ ಬಾಡ್ರೆ. ಪಾಪ ನಮ್ಗೆ ಬೇಜಾರಾಗುತ್ತೆ ನೀವು ಈ ತರ ಎಲ್ಲ ಕೆಲಸ ಈ ವಯಸ್ಸಿನಲ್ಲಿ ಮಾಡ್ತೀರಲ್ಲ ಅಂತ.
ಏನ್ ಮಾಡೋಣ ಸ್ವಾಮಿ, ಮನೆ ಕೂತಿದ್ರೆ ಎಲ್ಲ ಹೋಗ್ತಾರೆ.
ಹ್ಮ್ ರೇಷನ್ ಎಲ್ಲ ಗೌರ್ಮೆಂಟ್ ಇಂದ ರೇಷನ್ ಎಲ್ಲ ಕೊಡ್ತಾರೆ, ಸಿಗುತ್ತಾ?
ಮುನ್ನೂರು ರೂಪಾಯಿ ಐದು ಅಯ್ಯೋ ಏಳು ಕೆ ಜಿ ಕೊಡ್ತಾರೆ, ಐದು ಕೆ ಜಿ ಒಬ್ರಿಗೆ, ಎಲ್ಲ ಒಟ್ಟಿಗೆ ಅಲ್ಲಿಗೆ ಇಪ್ಪತ್ತೈದು ಕೆ ಜಿ ಕೊಡ್ತಾರೆ ಐದು ಜನದಿಂದ.
ಹಾ ಹಾ ನಿಮ್ಗೆ ಒಬ್ರಿಗೆ? ಹಾ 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 ಹಾ
ನಾನು ಐದು ಕೆ ಜಿ ತಗೊಂತೀನಿ, ಅವ್ರಿಗೆ ಐದು ಕೆ ಜಿ ಕೊಟ್ಬಿಡ್ತೀನಲ್ಲ. ಐದು ನಲ್ವತ್ತು ಕೆ ಜಿ ಕೊಟ್ಬಿಡ್ತೀನಿ.
ಹ್ಮ್
ನಲ್ವತ್ತು ಕೆ ಜಿನ ಇಪ್ಪತ್ತು ಕೆ ಜಿನ ಕೊಡ್ತೀನಿ.
ಹೌದ್ರಾ?
ಹ್ಞೂ, ರಾಗಿ ರೇಷನ್ ಮನೆಯವ್ರು ಮಾರ್ತಾರೆ, ಒಂದೊಂದು ಮೂಟೆ ಕೊಡ್ತಾರೆ ರಾಗಿನ.
ವ್ಯವಸಾಯ ನೀವೇನ್ ಮಾಡಲ್ಲ? ನಿಮ್ದೇನು ಹೊಲ ಜಮೀನು ಆ ಥರ ಏನಿಲ್ಲವ್ರ?
ಇಲ್ಲ ಸ್ವಾಮಿ, ನಾನು ಅವರೇ ಮಾಡ್ಕೊಬೇಕು, ಅವರೇ ತಿನ್ಬೇಕು.
ಹ್ಮ್ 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 ಹ್ಮ್.
ನಾನಂತೂ ಹೋಗಲ್ಲ.
ಹಾ
ಹಾ, ಒಂದು ಕಳೆ ಕೀಳಕ್ಕೂ ಹೋಗಲ್ಲ, ಒಂದು ಹೊಲ ಕೀಳಕ್ಕೂ ಹೋಗಲ್ಲ, ಒಂದು ಕಣ ಮಾಡಕ್ಕೂ ಹೋಗಲ್ಲ.
ಹಾ
ಏನ್ ಹೋಗ್ಬೇಕು ಸ್ವಾಮಿ?
ಹಾ ಹಾ
ಮಾಡ್ಕೊಂತಾರೆ, ರಾಗಿಗಳು ಮಾರ್ಕೊಂತಾರೆ, ದನಗಳು ಹುಲ್ ಮಾಡ್ಕೊಂತಾರೆ. ನಾನು ಒಬ್ಬನೇ ಸಾಕಿರೋದು ಹೊಸ, ಇನ್ನೊಬ್ಬ ಯಾವ್ದು ಇಲ್ಲ ದನ ಕರ.
ಹಾ. ದನ ಕರ ಇದಾವ ಹಳ್ಳಿ ಕಡೆ ಮನೇಲಿ?
ನಮ್ಮ ಹುಡುಗನ ಮನೆಗವೆ ಒಂದು ಒಂದು ಎಂಟು ದನ ಅವೆ.
ಹೌದ್ರಾ? ಹೌದ್ರಾ?
ಹ್ಞೂ, ಹಾಲು ಹಾಕ್ತಾನೆ ಡೈರಿಗೆ.
ಹ್ಮ್ ಹ್ಮ್. ನೀವು ರೈತರ ಮನೆ ಕುಟುಂಬದವರೇನಾ?
ಆ ಪಾಪ ರೈತ ಮನೆ.
ಹ್ಮ್
ಈ ದೊಡ್ಡ ಸೊಸೆ ದೊಡ್ಡ ಮಗ ಏನೋ ಕೇಳ್ಕೊಂಬೇಡಿ, ಮಕ್ಕಳು ತಂದಾಕ್ತಾರೆ.
ಹ್ಮ್. ಹಾ.
ಹಾ, ಇವಾಗ ಅವ್ರ ಸ್ವಾಮಿ ಏನ್ ಮಾಡೋಣ?
ಹ್ಮ್. ನಿಮ್ ದಿವಸ ಈಗ ಬ್ಯಾಗ್ ಎತ್ಕೊಂಡು ಸುಮ್ಮನೆ ಎಲ್ಲ ಎಲ್ಲ ಕಡೆ ಹೋಗ್ತೀರಾ, ಬರೀ ನೆಲಮಂಗ್ಲ ಅಷ್ಟೇ ಬರ್ತೀರಾ?
ಇಲ್ಲ ಸ್ವಾಮಿ, ಇಲ್ಲೇನೆ.
ಹಾ
ಬೆಂಗ್ಳೂರ್ಗೆ ಹೋಗಿದ್ರೆ ಒಂದ್ ಇಪ್ಪತ್ತಂತೆ ಸೊಪ್ಪು ತಗೊಂಡ್ರೆ ಒಂದು ಒಂಬೈನೂರು ಎಂಟ್ನೂರು ರೂಪಾಯಿ ತರ್ತೀನಿ.
ಹಾ.
ರೋಡ್ ಪಾಡು ದಾಟಕ್ಕಾಗಲ್ಲ, ನಾನು ಹೋಗಲ್ಲ ಸ್ವಾಮಿ. ನಮ್ಮ ಯಜಮಾನ್ರು ತೀರೋಗ್ತಾ ಹೊರ್ಟೋದ್ರು, ಆವಾಗ ಜೊತೆಗೆ ಹೋಗಿ, ಇವಾಗ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಇಲ್ಲೇ ಮಾರ್ಕೊಂಡು ಇಲ್ಲೇ ಬಸ್ ಸ್ಟಾಪು ಹೋಗ್ತೀವಿ, ಏನು ಪರವಾಗಿಲ್ಲ. ಅಲ್ಲಿ ಅಷ್ಟೇ ಸ್ವಾಮಿ, ದಿವಸ ಬರಲ್ಲ.
ವಾರದಲ್ಲಿ ಎರಡು ದಿವಸ ಮಾತ್ರ ಬರ್ತೀರಾ? ಹಾ ಹಾ.
ಹ್ಞೂ ನೋಡಿ ಸಂಡೆಗಪ್ಪ ನಮ್ಮನ್ನು ನೋಡಿದ್ದೀರಾ ಅಂತೀರ, ನಾನು ನಿಮ್ಮನ್ನು ನೋಡಿಲ್ಲ.
ಹ್ಮ್ ಹ್ಮ್. ನಿಮ್ಗೆ ನೋಡಿದ್ರೆ ನಮ್ಗೆ ಯಾಕೋ ಸ್ವಲ್ಪ ಬೇಜಾರಾಯ್ತು ಮನ್ಸಿಗೆ ನೋಡಿ, ಪಾಪ ಈ ವಯಸ್ಸಲ್ಲೆಲ್ಲ ಇಷ್ಟೊಂದು ಕಷ್ಟ ಬೀಳ್ತಾರಲ್ಲ ಅಂತ.
ಏನ್ ಮಾಡೋಣ ಸ್ವಾಮಿ, ಎಲ್ಲ ನಿಮ್ಮಂಥವ್ರೆಲ್ಲ ಹಂಗೆ ಅನ್ನೋದು, ನಿಮ್ಮಂಥವ್ರೆಲ್ಲ ನನ್ನ ಹಂಗೆ ಅಂತಾರೆ.
ಹ್ಮ್.
ಏನ್ ಮಾಡಿ?
ನೀವು ಮಗಳು ಮನೆಗೆ ಮಗನ ಮನೆಗೆ ಹೋಗಿರ್ಬೋದಲ್ವರ?
ಮಗಳ ಮನೆಗ ಸ್ವಾಮಿ ಅಳಿಯ ಮನೆಗೆ ನನ್ಗಿರಕ್ಕೆ ಇಷ್ಟ ಇಲ್ಲ.
ಹಾ ಹಾ. ಮಗನ ಮನೇಲಿ?
ಮಗನ ಮನೆಗೆ ಇಷ್ಟಪ್ಪ ಊಟನೇ ಹಾಕಲ್ಲ, ಬಾ ಇರು ಅಂತಾರೆ ಸ್ವಾಮಿ.
ಹಾ.
ಅಯ್ಯೋ ದೇವ್ರೆ,
ಆ, ಒಂದೊತ್ತು ಊಟ ಹಾಕೋ ಅಷ್ಟು ಇಲ್ವಾ ಮಕ್ಳಿಗೆ?
ಊಟ ಅವ್ರು ನನ್ನ ಊಟ ಮಾಡಲ್ಲ ಅವರು. ಏನಿದ್ರು ಪಲಾವ್ ಅಂತೆ, ಚಿತ್ರಾನ್ನ, ಪುಳಿಯೋಗರೆ, ಅದ ಅಂತದ ಕೇಸರಿ ಭಾತ್ ಅಂಥದ್ದು ಇಂಥದ್ದು ಮಾಡ್ಕೊಂತಾರೆ.
ಹ್ಮ್ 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 ಹ್ಮ್.
ನಾನು ಮುದ್ದೆ ರೊಟ್ಟಿ ಏನಾರ ಎಟ್ಟು ತೆಪ್ಪರಿ ಇಷ್ಟ ಅನ್ನ ಅಷ್ಟೇ, ಇನ್ನೇನು ತಿನ್ನೋದಿಲ್ಲ.
ಹಾ
ಅವ್ರು ಕರೆಯೋದಿಲ್ಲ ಸ್ವಾಮಿ, ನಾನು ಹೋಗೋದಿಲ್ಲ ಸ್ವಾಮಿ.
ಹಾ.
ಒಂದು ರೂಮ್ ಪ್ರೈವೇಟ್ ಮಾಡಿ ಬಿಟ್ಕೊಂಬಿಟ್ಟಿದ್ದೀನಿ.
ಹ್ಮ್
ಹೊಸ ಮನೆ ಕಟ್ಸ ಚಿಕ್ಕೋನು, ನಾನೊಂದು ರೂಮ್ ಇಲ್ಲಪ್ಪ, ನಾನು ಇಲ್ಲಿ ಇರ್ತೀನಿ, ನೀವು ಒಳ್ಳೆಯವರಲ್ಲ, ನಿಮ್ಮ ಹೆಂಗಸ್ರೆಲ್ಲ ಒಳ್ಳೆಯವರಲ್ಲ ಅಂತ ಬಿಡ್ಸ್ಕೊಂಡಿದ್ದೀನಿ. ಇವಾಗ ಯಾರೂ ಇಲ್ಲ, ಬೀಗ ಹಾಕೊಂಡೆ ಬಂದ್ಬಿಟ್ಟೆ. ಕಾಫಿ ಕೊಡ್ತಾರೆ ಒಟ್ಟಿನಾಗ ಹೊತ್ತು ಬೆಳಗ್ಗೆ ಹೊತ್ತು ಚಿಕ್ಕವರು ಕುಡ್ದೆ, ಒಂದು ಈಗ ಒಂದೆರಡು ಪೀಸು ರಸ್ ತಿಂದೆ, ಬಂದೆ.
ಹ್ಮ್. ಹಾ ಹಾ ಹಾ. ಹ್ಮ್. ಹಾ. ಹೊಟ್ಟೆ ಊಟ ತಿಂದ್ರಿ ಸ್ವಲ್ಪ ಟೈಮ್ ಟೈಮ್ಗೆ ಆರೋಗ್ಯ ನೋಡ್ಬೇಕಲ್ವಾ?
ಆಯ್ತು ಸ್ವಾಮಿ, ತಿಂತೀನಿ.
ಹಾ,
ಇವತ್ತು ಮೊಮ್ಮಗಳು ಉಪ್ಪಿಟ್ಟು ಕೊಟ್ಟವಳೆ, ತಗೊಳ್ಳಿ.
ಹೌದಾ? ಇಲ್ಲಿಗೆ ತಗೊಂಬರ್ತೀರಾ?
ತಮ್ಮ ಇಲ್ಲೇ ಸಾಮು, ಅಷ್ಟೊತ್ತಿಗೆ ತಿನ್ನಕ್ಕಾಗಲ್ಲ, ಎಂಟು ಗಂಟೆ ಎಂಟೂವರೆಗೆ ತಿನ್ನಕ್ಕಾಗಲ್ಲ, ನಮಗೆ ರೂಢಿ ಇಲ್ರ.
ಹೌದಾ? ಹ್ಮ್ ಹ್ಮ್ ಹ್ಮ್
ಹ್ಞೂ, ಏನು ಮಾಡೋದು, ತಿಂತೀನಿ ಅಲ್ಲೆಲ್ಲ ಅಜ್ಜಿ ಇಳದಲ್ಲಿ ಅಜ್ಜಿ ತಕೋಗಿ ತಿಂದ್ಬಿಟ್ಟು ಇದಾದ್ಮೇಲೆ ಊರಿಗೆ ಹೋಗ್ತೀನಿ.
ಹಾ,
ಹ್ಞೂ, ಫೋನ್ ಫೋನ್ ಮಾಡ್ತೀನಿ.
ಹೌದಾ?
ಒಂದು ಮೊಮ್ಮಗ ಎಸ್ ಎಲ್ ಸಿ ಆಯಿತು, ಕಾಲೇಜಿಗೆ ಹೋಗಂಟ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾನೆ.
ಹಾ ಹಾ
ಕರ್ಕೊಂಡು ಹೋಗಂದ್ರೆ ಇವತ್ತು ಊರಿಂದನೇ ಆಟ ಬಂತು, ಸೀದಾ ಪುಲಾಕ್ ಮೇಲೆ ತಂದು ಇಳಿಸ್ದ, ಮೂವತ್ತು ರೂಪಾಯಿ ತಗೊಂಡ.
ಹ್ಮ್ ಹಾ ಹಾ
ಇನ್ನೇನು ಹೋಗಪ್ಪ ಓದ್ತೀನಿ ಅಂದೆ, ಹಸಿ ಗುಲ್ಕು ಯಾಕೆ ಅವರಪ್ಪ ಕರ್ಕೊಂಡು ಹೋದ.
ಹಾ ಹೌದಾ? ಮಕ್ಳಿಗೆ ನೀವು ನೀವು ಕೆಲಸ ಮಾಡ್ತೀರಲ್ಲ, ಈ ಕೆಲವು ಖಾಲಿ ಪಾಲಿ ಹುಡುಗರುಗಳು ಕೆಲಸ ಮಾಡ್ತಾರೆ, ಸುಮ್ಮನೆ ಮನೆ ತ ಉಂಡಾಡಿ ಗುಂಡು ತರ ಓಡಾಡ್ಕೊಂಡಿರ್ತಾರಲ್ಲ, ಸುಮ್ಮನೆ ಓಡಾಡ್ತಾರೆ ಹುಡುಗರುಗಳು.
ಯಾರು? ಹಾ ಹಾ
ನೀವು ಕೆಲಸ ಮಾಡ್ತೀರಾ, ನಿಮ್ದು ಅದೇ ತರ ಕೆಲಸ ಮಾಡೋರು ಕೆಲವು ಪೋಲಿ ಹುಡುಗರು ಮನೆ ತ ಸುಮ್ಮನೆ ಇರ್ತಾರೆ, ಏನ್ ಕೆಲ್ಸಕ್ಕೂ ಹೋಗೋದೇ ಇಲ್ಲ.
ಇಲ್ಲ ಸ್ವಾಮಿ, ನಮ್ಮ ಮನೆಗಳಿಗೆ ಹೋಗಲ್ಲ ನಾನು.
ಅವ್ರಿಗೆಲ್ಲ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಯಾಕಪ್ಪ ಓದಿರ, ದನ ಕರ ನೋಡ್ರಿ, ಹುಲ್ಲು ಸೊಪ್ಪು ನೋಡು, ಓದ್ಕೋ ಬರ್ಕೊಳಪ್ಪ, ಯಾರ ಜೊತೆಗೆ ಹೋಗ್ಬೇಡ ದಿವ್ಸನು.
ಹ್ಮ್
ಹ್ಞೂ, ನಮ್ಮ ಎರಡು ಒಂದು ಮಗನ್ಗೆ ಹೇಳ್ತೀನಿ, ಇನ್ನೊಬ್ಬ ಅಂಗಡಿಯಾಗ ಅವನೇ, ಇನ್ನೊಬ್ಬ ಟಾಟಾ ಸುಮೋ ತಗೊಂಡವನೇ ಓಡಿಸ್ತಾನೆ.
ಹ್ಮ್
ಅವ್ರಿಗೆ ನಾ ಬುದ್ಧಿ ಹೇಳಲ್ಲ ಸ್ವಾಮಿ, ಅವ್ರು ನಮ್ಮ ಮಾತು ಕೇಳೋದಿಲ್ಲ.
ಹ್ಮ್ ಹ್ಮ್
ಹ್ಞೂ, ಕೇಳಲ್ಲ ಅವನು. ಏನ್ ದುರಾಂಕಾರ.
ಹ್ಮ್ ಅಂತವ್ರಿಗೆಲ್ಲ ಏನ್ ಹೇಳ್ತೀರಾ ನೀವು?
ನಾನು ಮಾತಾ ಆ ಏನು ಹೇಳಲ್ಲ, ಬಿಟ್ಬಿಟ್ನಲ್ಲ, ಏನನ್ನ ಮಾಡ್ಕೊ ಹೋಗ್ರಿ, ನಮ್ಮ ಮಾತು ಕೇಳಿದ್ಮೇಲೆ ನಿಮ್ಮ ಇಷ್ಟ ಅಂತೀನಿ.
ಅಂತವ್ರಿಗೆ ಏನ್ ಹೇಳ್ತೀರಾ ನೀವು? ಹಾ, ಅಲ್ಲ, ನಿಮ್ಮನ್ನ ನೋಡಾದ್ರೂ ಅವ್ರು ಏನಾದ್ರು ಒಂದ್ ಕೆಲಸ ಮಾಡ್ಬೇಕು ಅಂತ ಛಲ ಹುಟ್ಬೇಕಲ್ವಾ ಅವ್ರಿಗೆ?
ಅಯ್ಯೋ ಸ್ವಾಮಿ ಸುಮ್ಕಿರಿ, ಆ ಏನ್ ಹೇಳ್ತೀರ ಏನ್ ಅವ್ರು ಹೇಳಿದ್ರೆ ನಾವು ಬೇಜಾರ.
ಹ್ಮ್ ನಿಮ್ಮಂತ ವಯಸ್ಸಾದ್ರೆ ಕೆಲಸ ಮಾಡ್ತಿರಲ್ಲ, ಅವರು ಹುಡುಗರು ನಿಮ್ಮನ್ನ ನೋಡಿ ಯಾರಾದ್ರೂ ಒಂದ್ ಬುದ್ಧಿ ಕಲೀಲಿ ಏನೋ ಒಂದ್ ಸಣ್ಣ ವಿಡಿಯೋ ಇದೆ ಅಷ್ಟೇ, ಅವ್ರಿಗೆ ಒಂದ್ ಮಾದರಿ ಆಗ್ಲಿ ಏನೋ ತರ.
ಅಯ್ಯೋ ಅದೇನೆ, ಏ ಅವರು ನಾನು ಹೇಳಲ್ಲ, ಸಾನೆ ಅಷ್ಟೇ ಹೇಳೋದು.
ಹಾ
ಹೋಗ್ರು ಆ ಕೆಲ್ಸಕ್ಕೆ ಈ ಕೆಲ್ಸಕ್ಕೆ ಅಂತೀನಿ.
ಹಾ
ಅವರು ಓದ್ತೀನಿ ಆ ಕೆಲ್ಸ ಈ ಕೆಲ್ಸಕ್ಕೆ ಅಂತಾರೆ.
ಹ್ಮ್
ಅದೇ ಒಬ್ಬ ಅಂಗಡಿಗೇನೋ ಮಾಮೂಲಿ ಓದ್ತಾನೆ ಅವನು, ದೊಡ್ಡ ದೊಡ್ಡ ಮಗನ ಮಗ ಅಂತೂ
ಹಾ ಹಾ
ಒಂದು ಅದೇ ಟಾಟಾ ಸುಮದಾಗೆ ಬಾಡಿಗೆದ್ರೆ ಓದ್ತಾನೆ, ಇಲ್ದಿದ್ರೆ ಮೊಬೈಲ್ ಹಿಂಗೆ ಹಿಡ್ಕೊಂತಾನೆ ಕುತ್ಕೊಂತಾನೆ.
ಹಾ ಹಾ
ಒಂದ ಒಂದ್ ವಾರ ನೋಡ್ತೀನಿ, ಹೇಳ್ತೀನಿ, ಆಮೇಲೆ ಏನನ್ನ ಮಾಡ್ಕೊಂತ ಬಿಟ್ಬಿಡ್ತೀನಿ ಸ್ವಾಮಿ, ಅಷ್ಟೇ.
ಹ್ಮ್
ಹ್ಮ್
ಇದೇ ನಿಮ್ಗೆ ಹೊಟ್ಟೆ ಪಾಡು ಅಂದ್ರೆ ಇದು ಇದನ್ನ ಮಾಡಿದೆ ನೀವು ಹೊಟ್ಟೆ ಪಾಡ ನಿಮ್ಗೆ?
ಹಾ, ಇದು ಗೌರ್ಮೆಂಟಿಂದು ಕಾಸು, ಆಯ್ತು.
ಹಾ, ಒಟ್ಟ ಎರಡ್ ಸಾವಿರ ರೂಪಾಯಿ ನಿಮಗೆ ಜೀವನಕ್ಕೆ ಸಾಕಾಗ್ತಾ ಇದೆ.
ಏಳು ಪೇಜಿನ ಕಾಸು ಬರ್ತದೆ, ಒಂದು ಸಾವಿರದ ಇನ್ನೂರು ಕೊಡ್ತಾರೆ,
ಹಾ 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 ಪೆನ್ಷನ್ ಅದು ಬೇರೆ ಬರುತ್ತಾ?
ಬರ್ತದೆ.
ಓಲ್ಡ್ ಏಜ್ ಪೆನ್ಷನ್ ಬರುತ್ತಾ?
ಹಾಂ ಬರ್ತದೆ.
ಓಲ್ಡ್ ಏಜ್ ಪೆನ್ಷನ್ ಇದು ಎರಡ್ ಸಾವಿರ ರೂಪಾಯಿ.
ಹಾಂ, ಇದು ಎರಡು ಸಾವಿರ, ಅದು ಒಂದು ಸಾವಿರದ ಇನ್ನೂರು ಕೊಡ್ತಾರೆ.
ಹಾ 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 ಇದು ಮತ್ತೆ ರೇಷನ್ ಕೊಡ್ತಾರೆ, ರೇಷನ್ ಇದೆಲ್ಲ ಸಾಕಾಗುತ್ತಾ?
ಇಲ್ಲಿದ್ರು ಒಂದು ಸಾವಿರ ಕೊಡ್ತಾರೆ. ಹ್ಞೂ, ಸಾಕಾತ ತಗೊಳ್ಳಿ. ರೇಷನ್ ಅಂದ್ರೆ ಏನು, ಬರೀ ಅಕ್ಕಿದೆ, ಇನ್ನೇನು ಕೊಡಲ್ರ, ಬರೇ ರೇಷನ್ ಅಷ್ಟೇ.
ಹಾ ಹಾ ಹ್ಮ್ ಹೌದ್ರಾ?
ಸೋಪ್ ಕೊಡ್ತಾರೆ, ಬಟ್ಟೆ ಒಗೆ ಸೋಪು.
ಹಾ ಹಾ
ಹಾಂ, ಎಲ್ಲ ಸಾಕು.
ಸರಿ ಅಜ್ಜಿ, ಒಳ್ಳೇದಾಗ್ಲಿ ನಿಮ್ಗೆ. ಹಾ,
ಅಯ್ಯೋ ಸ್ವಾಮಿ, ನಿಮ್ಮ ಆಶೀರ್ವಾದ ನಮ್ಗೆ.
ನಮ್ಮ ಆಶೀರ್ವಾದ ಅಲ್ಲ, ನಿಮ್ಮ ಆಶೀರ್ವಾದ ಇರ್ಬೇಕು ನಮ್ಗೆ. ನಮ್ಮ ತಾಯಿ ಸಮಾನ ನೀವು.
ಇಲ್ಲಿ ತಗೊಳ್ಳಿ ಹಂಗ ಅಲ್ಲ, ದೇವರವನೇ ತಗೊಳ್ಳಿ ಸ್ವಾಮಿ, ದೇವರವನೇ ತಗೊಳ್ಳಿ.
ಅದಕ್ಕೆ ನಮ್ ಕಳ್ ಚುರುಕಂದಿದ್ದು, ನಮ್ಮ ತಾಯಿ ತರ ಕಾಣ್ತಿರಲ್ಲ ಅಂತ. ಹಾ, ಅದಕ್ಕೋಸ್ಕರ ನಮ್ಗೆ ಯಾಕೋ ಒಂಚೂರು ಕಳ್ಳು ನೋಡಿ ತಕ ತುಂಬಾ ಒಂಥರ ಮನ್ಸಿಗೆ ನೋವು ಅನ್ಸ್ತು.
ನೋಡಿ, ನೀವು ನೋಡಿದ್ದೀರಾ, ನನ್ಗೆ ಗೊತ್ತೇ ಇಲ್ಲ.
ಹ್ಮ್.
ಹ್ಮ್ ಅಲ್ಲ, ಯಾವಾಗೋ ನೋಡಿರ್ತೀರಾ. ಹ್ಮ್ ಆಯ್ತು. ಅಯ್ಯ, ಒಳ್ಳೇದಾಗ್ಲಿ ಸ್ವಾಮಿ, ನೀವು ಚೆನ್ನಾಗಿರ್ರಿ.
ಸರಿ ಅಮ್ಮ, ಒಳ್ಳೇದಾಗ್ಲಿ ನಿಮ್ಗೆ. ಹಾ ಹಾ ಹಾ.
ಅಯ್ಯೋ, ನನಗಿನ್ನ ಸ್ವಾಮಿ ನಮ್ ಕಾಲ್ವೇನಿ, ನಮ್ದು ಕಾಲ್ವೇನಿಂದ ಲೆಕ್ಕ ಹಾಕೊಳ್ಳಿ.
ಹ್ಮ್ ಹ್ಮ್
ಪಾಪ ನಾನಾನ ಇದ್ ಮಾಡ್ತೀನಿ, ಅವರು ಸುಮ್ಮನೆ ಕೂತ್ಕೊಂಡು ಏನೋ ಇರೋ ತಿನ್ಕೊಂಡಿರ್ತಾರೆ ಪಾಪ.
ಹ್ಮ್ ಹ್ಮ್
ಬೋಳ್ ಪಿಂಚಿನ ದುಡ್ಡು ಅದು ಇದು ತಗೊಂಡು.
ಹ್ಮ್
ನನಗೆ ಮನ್ಯಾಗ ಇರಕ್ಕೆ ಇಷ್ಟ ಇಲ್ಲ ಸ್ವಾಮಿ.
ಹ್ಮ್
ನಾನು ಏನಾದ್ರು ಒಂದು ದಿವ್ಸಕ್ಕೆ ಇನ್ನೂರು ರೂಪಾಯಿ ದುಡಿಲೇಬೇಕು, ಒಂಚೂರು ಸಾಮಾನು ತಗೊಂಡ್ಲೇ ಹೋದೆ ಇಷ್ಟೇ.
ಹ್ಮ್. ಸರಿ ಅಮ್ಮ, ಒಳ್ಳೇದಾಗ್ಲಿ ನಿಮ್ಗೆ. ಹಾ, ಅದರಲ್ಲಿ ನಮಸ್ಕಾರ.
ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದ. ಹಾಂ.